ಹೊಸಕೋಟೆ ದಕ್ಷಿಣ ಭಾರತದ ರೈತರ ಹಬ್ಬ ಸಂಕ್ರಾಂತಿ ಹಬ್ಬದ ಪ್ರಯುಕ್ತ ರಾಜ್ಯಾದ್ಯಂತ ಸಡಗರ ಸಂಭ್ರಮದ ಅಂಗವಾಗಿ ಲಯನ್ಸ್ ಸಿ ಜಯರಾಜ್ ರವರಿಂದ ರಾಸುಗಳಿಗೆ ಪಶು ಆಹಾರ ವಿತರಣೆ ಕಾರ್ಯಕ್ರಮ ಹಾಗೂ ಉತ್ತಮ ರಾಸುಗಳ ಸ್ಪರ್ಧೆ ಏರ್ಪಡಿಸಿ ವಿಜೇತರಿಗೆ ಮತ್ತು ಭಾಗವಹಿಸಿದ ಎಲ್ಲಾ ರಾಸುಗಳಿಗೆ ಬಹುಮಾನ ವಿತರಣೆ ಮಾಡಿದರು. ಇಪ್ಪತ್ತೊಂಬತ್ತು ವರ್ಷಗಳಿಂದ ಗೋ ಸೇವೆ ಮಾಡುತ್ತಿರುವ ಲಯನ್ಸ್ ಸಿ. ಜಯರಾಜ್ ರವರಿಗೆ ಅಭಿನಂದನೆಗಳು ಸಲ್ಲಿಸಿದ ರೈತರು. ಚನ್ನಬೈರೇಗೌಡ ಕ್ರೀಡಾಂಗಣದಲ್ಲಿ ಆಯೋಜಿಸಿದ್ದ ರಾಸುಗಳ ಸ್ಪರ್ಧೆಯಲ್ಲಿ ಶಾಸಕರಾದ ಶರತ್ ಬಚ್ಚೇಗೌಡ ಭಾಗವಹಿಸಿ ರೈತರಿಗೆ ಶುಭಾಶಯ ಕೋರಿದರು. ಇದೇ ಸಂದರ್ಭದಲ್ಲಿ ಬಿವಿ ಬೈರೇಗೌಡ, ಸಿ ಜಯರಾಜ್, ಸುಬ್ಬರಾಜು ಸೇರಿದಂತೆ ಹಲವರು ಭಾಗವಹಿಸಿದ್ದರು.
ಆ, ಹೊಸಕೋಟೆ ಇತಿಹಾಸದ ಹೇಗೆ ಪ್ರಾರಂಭ ಆಯಿತು ಅನ್ನೋದು ಹೇಳ್ತೇನೆ. ಅದಕ್ಕಿಂತ ಮೊದಲು ಈಗ ಸಂಗೀತ ಅವರು ಆಲ್ರೆಡಿ ಸಿದ್ಧರಾಗಿದ್ದಾರೆ. ಒಂದು ಭರತನಾಟ್ಯ ನೃತ್ಯ ನೋಡ್ಕೊಂಡು ಬಂದು ತದನಂತರ ಕಾರ್ಯಕ್ರಮ ಮುಂದುವರಿಯುತ್ತದೆ.
ಪ್ರತಿಯೊಂದು ಕಾರ್ಯಕ್ರಮ ಶುರುವಾಗೋಕ್ಕೂ ಮುಂಚೆ ಆ, ಒಂದು ದೈವಿಕ ಡಿವೈನ್ ಕೊಡಬೇಕು ಅನ್ನೋದು ಎಲ್ಲ ಕಾರ್ಯಕ್ರಮ ಆಯೋಜಕರ ಉದ್ದೇಶ. ಸೊ ಹಾಗಾಗಿ ಪ್ರತಿಯೊಂದು ಕಾರ್ಯಕ್ರಮ ಕೂಡ ದೇವರ ಬ್ಲೆಸ್ಸಿಂಗ್ಸ್ ಇಂದ ಸ್ಟಾರ್ಟ್ ಆಗಬೇಕು, ದೇವರ ಆಶೀರ್ವಾದದಿಂದ ಸ್ಟಾರ್ಟ್ ಆಗಬೇಕು ಅಂತ ನಾವು ತಿಳ್ಕೊಂಡಿದ್ದೀವಿ. ಸೊ ಅದೇ ರೀತಿ ಸೊ ದೇವರ ಆಶೀರ್ವಾದದೊಂದಿಗೆ ಹೊರಟುಕೊಂಡು ಇಂಥ ಕಾರ್ಯಕ್ರಮವನ್ನ ನಾವು ಬರಮಾಡ್ಕೊಳ್ಳೋಣ. ಎಂಟರ್ಟೈನ್ಮೆಂಟ್ ಇರುತ್ತೆ, ನಾವು ಕಮ್ಮಿ ಇರುತ್ತೆ.
ಹಲೋ ಹಲೋ ಸಂಗೀತ ಅವರು.
ಮೃತ್ಯುಂಜಯಾಯ ಧರ್ಮಚ್ಚರಾಯ ಸರ್ವಂ ಶಿವಾಯ ಸಂಭೂತನೆ ವೀರಭದ್ರಾಯ ನೀಲಕಂಠಾಯ ಮಹಾದೇವಾಯ ಸಕಲೇಶನೇ ಪರಮೇಶ ಜಗದೀಶ.
ಇವತ್ತ ಮನೆಗೆ ಆ ಒಂದು ಸ್ಥಿತಿಗೆ ಇವತ್ತು ಸಮಾಜದಲ್ಲಿ ಬಂದಿರತಕ್ಕಂಥದ್ದು. ಆದ್ರಿಂದ ಈ ಒಂದು ಕಾಲಘಟ್ಟದಲ್ಲಿ ಕೂಡ ಹಸುಗಳ ಸಾಕಾಣಿಕೆ ಮಾಡಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಇವತ್ತೇನು ಸಂಕ್ರಾಂತಿ ಹಬ್ಬದ ಪ್ರಯುಕ್ತವಾಗಿ ಇವತ್ತು ಸೂರ್ಯ ಇವತ್ತೇನು ದಕ್ಷಿಣ ಭಾಗದಿಂದ ಮತ್ತೊಮ್ಮೆ ಉತ್ತರ ಭಾಗಕ್ಕೆ ತನ್ನ ಪ್ರಯಾಣನ ಏನು ಪ್ರಾರಂಭ ಮಾಡ್ತಾ ಇದ್ದಾನೆ, ಆ ಒಂದು ನಿಟ್ಟಿನಲ್ಲಿ ಈ ಒಂದು ಹಬ್ಬದ ಆಚರಣೆಯನ್ನ ವಿಶೇಷವಾಗಿ ನಮ್ಮ ದಕ್ಷಿಣ ಭಾರತಾದ್ಯಂತ ತಮಿಳುನಾಡು ಆಗಿರ್ಬೋದು, ಕೇರಳ ಆಗಿರ್ಬೋದು, ಆಂಧ್ರ, ತೆಲಂಗಾಣ, ಕರ್ನಾಟಕದಲ್ಲಿ ವಿಜೃಂಭಣೆಯಿಂದ ಮಾಡಂತ ಒಂದು ಹಬ್ಬಗಳಲ್ಲಿ ಈ ಒಂದು ಹಬ್ಬನ ನಾವಿವತ್ತು ಹೊಸಕೋಟೆ ನಗರದಲ್ಲಿ ಕೂಡ ವಿಶೇಷವಾಗಿ ವಿಜೃಂಭಣೆಯಿಂದ ಆಚರಣೆ ಮಾಡ್ತಾ ಇದೀವಿ. ಆದ್ರಿಂದ ಇವತ್ತು ತಾವೆಲ್ಲರೂ ಕೂಡ ಒಂದು ದೊಡ್ಡ ಸಂಖ್ಯೆಯಲ್ಲಿ ಬಂದು ಇಲ್ಲಿರ್ತಕ್ಕಂಥ ಎಲ್ಲ ರಾಸುಗಳ ಒಂದು ಏನು ರ್ಯಾಂಪ್ ವಾಕ್, ಕ್ಯಾಟ್ ವಾಕ್ ಅಂತ ಏನ್ ಹೇಳ್ತಾರೆ, ಆ ರ್ಯಾಂಪ್ ವಾಕ್ ನ ವೀಕ್ಷಣೆ ಮಾಡಕ್ಕೆ ಬಂದಿದ್ದೀರಾ. ಅದೇ ರೀತಿಯಲ್ಲಿ ಎಲ್ಲ ಹಸುಗಳಿಗೂ ಕೂಡ ಯಾರು ಸಾಕಾಣಿಕೆ ಮಾಡ್ತಾ ಇದ್ದಾರೆ ರೈತರಿಗೂ ಕೂಡ ಹೈನುಗಾರಿಕೆಯಲ್ಲಿ ತೊಡಗಿಸ್ಕೊಂಡವ್ರವ್ರಿಗೆ ಪ್ರೋತ್ಸಾಹ ಕೊಡಬೇಕು ಅನ್ನೋ ನಿಟ್ಟಿನಲ್ಲಿ ಪ್ರೈಸ್ಗಳನ್ನ ಕೂಡ ಮಾಡಿ ಫಸ್ಟ್ ಪ್ರೈಸ್ ಎಷ್ಟು ಕ್ಯಾನ್ಗಳು ಎಲ್ಲ ಕೂಡ ಇವತ್ತು ವಿತರಣೆ ಮಾಡಿ ಯಾರು ಸಾಕಾಣಿಕೆ ಮಾಡ್ತಾ ಇದ್ದಾರೆ ಅವರಿಗೆ ಸೀರೆ ವಿತರಣೆ ಮಾಡಿ ಬಂದಂತ ಪ್ರತಿಯೊಂದು ರಾಸುಗೂ ಕೂಡ ಒಂದು ಮೂಟೆ ಬೂಸಾನ ವಿತರಣೆ ಮಾಡಂತ ಒಂದು ಪುಣ್ಯ ಕೆಲಸನ ಮಾಡ್ತಾ ಇದ್ದಾರೆ. ಆದ್ರಿಂದ ಈ ಒಂದು ಕಾರ್ಯಕ್ರಮನ ಆಯೋಜನೆ ಮಾಡಿರ್ತಕ್ಕಂಥ ಎಲ್ಲರಿಗೂ ಕೂಡ ವಿಶೇಷವಾದಂತ ಒಂದು ಅಭಿನಂದನೆ ಹೇಳ್ತೀನಿ. ಅದೇ ರೀತಿಯಲ್ಲಿ ತಾಲೂಕಿನ ಹೊಸಕೋಟೆ ನಗರದಿಂದ ಬಂದ.
ಅದೇ ರೀತಿಯಾಗಿ ನಮ್ಮ ಬಿ ವಿ ಬೈರೇಗೌಡರು ಕಾರ್ಯಕ್ರಮ ಮಾಡ್ತಾ ಅವರು ಯಾರು ಯಾವುದು ಸ್ಟೇಜಲ್ಲಿ ಮಾತಾಡಲ್ಲ, ಆದರೂ ಆ ಹಸುಗಳ ಬಗ್ಗೆ ಮತ್ತು ಸಂಕ್ರಾಂತಿ ಬಗ್ಗೆ ಹೊಸಕೋಟೆ ಟೌನಿನ ಜನದ ಬಗ್ಗೆ ಒಂದೆರಡು ಮಾತು ಮಾಡಬೇಕಂತ ಅವ್ರನ್ನ ಕೇಳ್ಕೊಂತೇನೆ.
ನನ್ನ ಬದಲು ಜಯರಾಜೇ ಎಲ್ಲ ಮಾತಾಡ್ತಾನೆ.
ಬೈರೇಗೌಡರು ಮಾತಾಡಲ್ಲ, ಕೆಲಸ ಮಾಡ್ತಾರೆ. ಕಾರಣಾಂತರಗಳಿಂದ ಬಿ ಎನ್ ಬಚ್ಚೇಗೌಡರ ಜೊತೆಯಲ್ಲಿ ಇಪ್ಪತ್ತು ವರ್ಷ ಅವ್ರ ಜೊತೆಲಿ ಕೆಲಸ ಮಾಡ್ಕೊಂಡಿದ್ವಿ. ಭಾರತೀಯ ಜನತಾ ಪಾರ್ಟಿಯಲ್ಲಿದ್ರಿ, ಕಾರಣಾಂತರಗಳಿಂದ ಅಲ್ಲೇ ಉಳ್ಕೊಂಡ್ರಿ. ಅಲ್ಲೇ ಉಳ್ಕೊಂಡು ಐದು ವರ್ಷ ಕೆಲಸ ಮಾಡಿದ್ವಿ. ಏನ್ ನಮ್ಗೆ ಇಪ್ಪತ್ತು ವರ್ಷ ನಮ್ಮ ಬೈರೇಗೌಡರು ನಮ್ಮ ಬಚ್ಚೇಗೌಡರು ಏನ್ ಬೆಣ್ಣಾಳಿ ಕುಟುಂಬ ನಮ್ಗೆ ಒಂದು ಪ್ರೀತಿ ವಿಶ್ವಾಸ ಕೊಟ್ಟಿದ್ರು, ಆ ವಿಶ್ವಾಸ ಪ್ರೀತಿ ವಿಶ್ವಾಸ ನನ್ಗೆ ಅಲ್ಲಿ ಸಿಗ್ಲಿಲ್ಲ. ಒಂದೂವರೆ ವರ್ಷ ಆಯ್ತು ಚುನಾವಣೆ ಆಗಿ. ಏನೇ ಒಂದು ಪ್ರಾಬ್ಲಮ್ ಆದ್ರೂ ಬೈರೇಗೌಡರು ಇರ್ಬೋದು, ಶರತ್ ಬಚ್ಚೇಗೌಡರು ಇರ್ಬೋದು, ಬಚ್ಚೇಗೌಡರು ಈ ಒಂದೂವರೆ ವರ್ಷದಲ್ಲಿ ನಾವು ನಮ್ಮನ್ನ ಅವ್ರು ಉಳಿಸ್ಕೊಂಬಂದ್ರು. ಯಾವುದೇ ಒಂದು ಟೀಕೆ ಆದ್ರೂ ಬೇಕು ಅಂತ ಅಲ್ಲಿ ಹೋಗಿ ಅವ್ರ ಹತ್ರ ಚಾಡಿ ನಮ್ಮ ಮೇಲೆ ಹೇಳಿದಾಗ, ಇಲ್ಲ ಅವ್ನು ನಮ್ಮ ಇಪ್ಪತ್ತು ವರ್ಷ ನಮ್ಮ ಹತ್ರ ಕೆಲಸ ಮಾಡಿದಾನೆ, ನಮಗೋಸ್ಕರ ದುಡ್ದಿದ್ದಾನೆ, ಅವನೇನೋ ಬಿಜೆಪಿ ಉಳ್ಕೊಂಡಿರ್ಬೋದು, ಆದ್ರೆ ಯಾವ ಕಾರಣಕ್ಕೂ ನಾವು ಅವ್ನು ತೊಂದರೆ ಮಾಡಲ್ಲ, ಅವ್ನು ನಮ್ಮ ಹುಡುಗ ಅಂದ್ರು. ಒಂದು ವರ್ಷದಿಂದ ಮೂರ್ ಸತಿ ನಾಲ್ಕು ಸತಿ ಬೈರೇಗೌಡರಾಗ್ಲಿ ಶರತ್ ಬಚ್ಚೇಗೌಡರಾಗ್ಲಿ ಬಚ್ಚೇಗೌಡರಾಗ್ಲಿ ನಮ್ಮನ್ನು ಬಿಟ್ಕೊಳ್ಳಿಲ್ಲ. ಈಗಿರೋವಾಗ ನಾವು ಪಾರ್ಟಿ ಪಕ್ಷ ಅನ್ಕೊಂಡು ಯಾಕೆ ಮಾಡ್ಬೇಕು ಯಾಕೆ ಮಾಡ್ಬೇಕು ನಮ್ಗೆ ಯಾರು ಒಳ್ಳೇದ್ ಮಾಡ್ತಾರೆ ಅವ್ರ ಜೊತೆ ಇರ್ತೀವಿ, ಯಾರು ನಮ್ಗೆ ಸಹಾಯ ಮಾಡ್ತಾರೆ, ನಮ್ಮ ಹುಡುಗರು ಸಹಾಯ ಮಾಡ್ತಾರೆ, ನಮ್ ಕಷ್ಟಕ್ಕೆ ಆಗ್ತಾರೆ, ನಮ್ ಸುಖಕ್ಕೆ ಆಗ್ತಾರೆ, ನಮ್ ಜೊತೆಲಿ ಯಾರು ಇರ್ತಾರೆ ಅವ್ರ ಜೊತೆಲಿ ಇರ್ತೀವಿ. ಡಿಸೈಡ್ ಮಾಡಿದ್ವಿ ಪಾರ್ಟಿ ಪಕ್ಷ, ನಾವು ಎಲ್ಲೇ ಯಾವುದೇ ಪಾರ್ಟಿ ಇರ್ಬೋದು ಯಾವುದೇ ಪಕ್ಷ ಇರ್ಬೋದು, ಆದ್ರೆ ಹೊಸಕೋಟೆ ತಾಲೂಕಲ್ಲಿ ಇನ್ನು ಮುಂದೆ ಬೆಣ್ಣಹಳ್ಳಿ ಫ್ಯಾಮಿಲಿ ಜೊತೆ ಇರ್ತೀವಿ, ಶರತ್ ಬಚ್ಚೇಗೌಡರ ಜೊತೆ ಇರ್ತೀವಿ, ಬೈ ಬಿ ವಿ ಬೈರೇಗೌಡರ ಜೊತೆ ಇರ್ತೀವಿ. ಏನು ನಮ್ಗೆ ಈ ಒಳ್ಳೊಳ್ಳೆ ಕಾಸು ಕಾರ್ಯಕ್ರಮಗಳಿಗೆ ಅವ್ರ ಆಶೀರ್ವಾದ ಬೇಕು, ಅವ್ರ ಆಶೀರ್ವಾದ ಇರ್ಲಿ ಅಂತ ಹೇಳ್ತಾ, ಏನು ಈ ಸಂಕ್ರಾಂತಿ ಗೋ ಗೋಮಾತೆ ಯಾವುದೇ ಒಂದು ಕೆಲಸಕ್ಕೆ ಯಾವುದೇ ಒಂದೊಂದಕ್ಕೆ ಒಂದು ಋಣ ಇರಬೇಕು. ತಾಯಿ ಋಣ ಇರಬೇಕು, ಅಣ್ಣ ತಮ್ಮಂದ್ರ ಋಣ ಇರಬೇಕು, ಸ್ನೇಹಿತರ ಋಣ ಇರಬೇಕು. ಋಣ, ಆ ಋಣ ಹೆಂಗ್ ತೀರ್ಸ್ಬೇಕಪ್ಪ ನಾವು, ಆ ಋಣ ನಾವು ಹೆಂಗ್ ತೀರ್ಸ್ಬೇಕು ಅಂತ, ಅದೇ ಗೋಮಾತೆನ ಋಣ ನಾವು ಹೆಂಗ್ ತೀರ್ಸ್ಬೇಕಪ್ಪ ಅಂತ ಆ ಋಣ ತೀರಿಸ್ತಾ ಇದ್ದೀವಿ. ಅದೇ ರೀತಿ ಪ್ರತಿಯೊಬ್ಬೊಬ್ರು ಯಾರು ಒಳ್ಳೇದ್ ಮಾಡ್ತಾರೋ, ಯಾರಿಂದ ನಾವು ಅನುಕೂಲ ಪಡೆದಿ ಪಡಿತೀವೋ ಅವ್ರ ಋಣ ತೀರ್ಸಕ್ಕೆ ಸದಾ ಸಿದ್ಧರಿರ್ಬೇಕು, ನಾವು ಸಿದ್ಧರಿರ್ತೀವಿ ಅಂತ ಹೇಳ್ತಾ ಎರಡು ಮಾತನ್ನ ಮುಗಿಸ್ತಾ ಇದ್ದೀವಿ. ಜೈ ಹಿಂದ್, ಜೈ.
ಒಂದ್ ಲೈಟ್ ಮ್ಯೂಸಿಕ್ ಆಗಬಹುದಾ?
ಮುಂದೆ ನೋಡ್ರಿ.